ಈಗ ಬರುವ ಮೊಟ್ಟೆಯ ವಿಷಯಕ್ಕೆ, ಮೊಟ್ಟೆಯನ್ನು ಗುಡ್ಡದಲ್ಲಿ ಮಾತಾಡುವ. ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಮೊಟ್ಟೆ ನೋಡಿ ಇಲ್ಲಿ. ಇದು ಯಾವ್ದದು ಮೊಟ್ಟೆ? ಇದರಲ್ಲಿ ಈ ಮೊಟ್ಟೆಯಲ್ಲಿ ನೋಡಿ, ಡಾಟ್ ಡಾಟ್ ಉಂಟು ನೋಡಿ. ಇದು ಎಂತದ್ದು ಅಂತ ಗೊತ್ತಿಲ್ಲ, ಗುಡ್ಡೆಯಲ್ಲಿದ್ದದ್ದು. ಇದು ಮೊಟ್ಟೆ, ಅರ್ಧ ಮೊಟ್ಟೆ. ಇದರಲ್ಲಿ ಇಲ್ಲಿ ನೋಡಿ, ಡಾಟ್ ಡಾಟ್ ಬ್ಲ್ಯಾಕ್, ಎಂತದ್ದು ತಿಂದಿದೆ. ಇನ್ನೊಂದು ರೀತಿಯ ಮೊಟ್ಟೆ ಉಂಟು, ಬನ್ನಿ ಅಂತ ಇಲ್ಲಿಗೆ. ಅದು ಕಾಡು ಕೋಳಿ ಅಥವಾ ಇದದ್ದು ನವಿಲಿದ್ದು ನೋಡಿ ಇಲ್ಲಿ. ನೋಡಿ, ಇದು ಕೂಡ ಎಂತದ್ದು ತಿಂದಿದ ಅಥವಾ ಮೊಟ್ಟೆ ಒಡೆದು ಹೋಗಿದ ಗೊತ್ತಿಲ್ಲ. ಇಷ್ಟು ದೊಡ್ಡದು, ಚಿಕ್ಕದಲ್ಲ ನೋಡಿ. ನಮ್ಗೆ ಒಂದು ಇಷ್ಟು ಕೈಯಲ್ಲಿ ಒಂದು ಇಷ್ಟು ದೊಡ್ಡ ಆಗುವಷ್ಟು. ಇಲ್ಲದ್ರೆ ಅಕ್ಕಿ ಮೊಟ್ಟೆ ಇಷ್ಟೇ ಚಿಕ್ಕದಿರುದಲ್ಲ ನೋಡಿ ಹೀಗೆ. ನೋಡಿ, ಇಲ್ಲಿ ಇನ್ನೊಂದುಂಟು ಈ ಗುಡ್ಡದಲ್ಲಿ, ಅದು ಸಹ ಹಾಗೆ. ಇದು ಎಂತದ್ದು ತಿಂದಿದೆ ಆಗಿರ್ಬೇಕು ಅಥವಾ ಎಂತಾದ್ರೂ ಮರಿ ಆಗಿ ಹೋಗಿದ ಗೊತ್ತಿಲ್ಲ ನೋಡಿ ಹೀಗಿತ್ತು. ಈ ಗುಡ್ಡಕ್ಕೆ ಕಾಡಿಗೆ ಬಂದ್ರೆ ಉಂಟಲ್ಲ, ಎಂತಾದ್ರೂ ಒಂದು ಬರುದು, ಕಾಡು ಹಂದಿ ಎಂತಾದ್ರೂ ಬರುದು. ಓ, ಅಲ್ಲಿ ಮೊಟ್ಟೆನ ಎಂತ ತಿಂದಿದೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಒಂದು ಕಾಡು ಹಂದಿ ಉಂಟಲ್ಲ, ಇಲ್ಲಿ ಬೀಜವನ್ನೆಲ್ಲ ತಿಂದು ಹಾಕಿದೆ, ಎಲ್ಲ ಲಗಡಿ ತೆಗ್ದಾಗಿದೆ ಈ ಕಾಡು ಹಂದಿಗೆ. ಇಲ್ಲಿಯ ಕಾಡು ಹಂದಿಯನ್ನು ಉಂಟಲ್ಲ, ನಿಮ್ಮ ಆಚೆ ಕಲಿಸಿ ಬಿಡುದು. ಇಲ್ಲಿ ಸಾಕು, ಇಲ್ಲಿ ನಮಗೆ ನೋಡಿ ನೋಡಿ ಸಾಕಾಗಿದೆ. ಲಗಡಿ ತೆಗ್ದಾಗಿದೆ ನೋಡಿ ಅಲ್ಲಿ ಎಲ್ಲ. ಹಾಗೆ ಮತ್ತೆ ಬರುವ ಇನ್ನು.